ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಚಾಲುಕ್ಯರ ನಾಡು ಬಾದಾಮಿಯಲ್ಲಿ ದಾಸಶ್ರೇಷ್ಠ ಭಕ್ತ ಕನಕದಾಸರ 537ನೇ ಅದ್ದೂರಿ ಜಯಂತ್ಯೋತ್ಸವವನ್ನ ಆಚರಣೆ ಮಾಡಲಾಯಿತು. ಬಾದಾಮಿ ನಗರದ ಅಕ್ಕಮಹಾದೇವಿ ಅನುಭವ ಮಂಟಪದಿಂದ ಹೊರಟ ಅದ್ದೂರಿ ಮೆರವಣಿಗೆ ಮುಖ್ಯ ರಸ್ತೆಗಳ ಮೂಲಕ ಸಾಗಿತು. ಅಪಾರ ಜನಸಂಖ್ಯೆಯಲ್ಲಿ ಮಹಿಳೆಯರು ಕುಂಭ ಹೊತ್ತು ಡೊಳ್ಳು ವಾದ್ಯಗಳೊಂದಿಗೆ ಹೆಜ್ಜೆ ಹಾಕುತ್ತಾ ಸಾಗಿದ್ರು. ನಗರದ ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಕಾರ್ಯಕ್ರಮ ಆಯೋಜನೆಯನ್ನ ಮಾಡಲಾಗಿತ್ತು. ಕಾರ್ಯಕ್ರಮವನ್ನ ಶಾಲಾ ವಿದ್ಯಾರ್ಥಿಗಳು ನಾಡಗೀತೆಯೊಂದಿಗೆ ಪ್ರಾರಂಭ ಮಾಡಿ ನೇಗಿಲ ಯೋಗಿ ಗೀತೆಯನ್ನ ಪ್ರಸ್ತುತಪಡಿಸಿದ್ರು. ನಂತರ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಬಾದಾಮಿ ಮತಕ್ಷೇತ್ರದ ಶಾಸಕ ಭೀಮಸೇನ ಚಿಮ್ಮನಕಟ್ಟಿಯವರು ದಾಸಶ್ರೇಷ್ಠ ಭಕ್ತ ಕನಕದಾಸರ ಜೀವನದ ಶ್ರೇಷ್ಠತೆಯ ಬಗ್ಗೆ ಸವಿಸ್ತಾರವಾಗಿ ಮನಮುಟ್ಟುವಂತೆ ದಾಸಶ್ರೇಷ್ಠ ಭಕ್ತ ಕನಕದಾಸರ ಅದ್ವಿತೀಯ ದಾಸಶ್ರೇಷ್ಠರಾಗಿ ನಡೆದು ಬಂದ ಹಾದಿಯ ಬಗ್ಗೆ ಮಾತನಾಡಿ ಜೀವನದಲ್ಲಿ ಅವರ ಆದರ್ಶಗಳನ್ನ ಅಳವಡಿಸಿಕೊಂಡು ಬೆಳೆಯಲು ಮನವಿಯನ್ನ ಮಾಡಿದ್ರು. ಇನ್ನುಳಿದಂತೆ ಬಾದಾಮಿ ತಾಲೂಕು ದಂಡಾಧಿಕಾರಿ ಮಧುರಾಜ್, ಕೇರೂರಿನ ಮಹೇಶ್ ಹೊಟ್ಟಿ ಉಪನ್ಯಾಸವನ್ನ ನೀಡಿದ್ರು. ಕನಕ ಪಂಚಮಿ ಕಾರ್ಯಕ್ರಮದ ಪ್ರವಚಕಾರರು ಆದ ಶ್ರೀ ಚಿನ್ಮಯಾನಂದ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದ್ರು. ವೇದಿಕೆಯಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಮಹೇಶ್ ಎಸ್ ಹೊಸಗೌಡ್ರು, ಕೆಪಿಸಿಸಿ ಮಾಧ್ಯಮ ವಕ್ತಾರ ಮಹಂತೇಶ್ ಲಕ್ಷ್ಮಣಹಟ್ಟಿ, ಮಂಜುನಾಥ್ ಹೊಸಮನಿ, ತಹಶೀಲ್ದಾರ್ ಮಧುರಾಜ್, ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿಕಾರ್ಜುನ ಬಡಿಗೇರ ಸೇರಿದಂತೆ ತಾಲೂಕು ಆಡಳಿತ ಅಧಿಕಾರಿಗಳು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಸದಾಶಿವ ಮರಡಿ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿಕೊಟ್ರು. ವರದಿ ವೀರೇಶ್ ಎಸ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಕ್ಷೇತ್ರದ ಜನಪ್ರಿಯ ಬೇವಿನಕಟ್ಟಿಯವರಿಗೆ.
ಒಂದು ಭಾಷಣ ಕೇಳಾತಿದ್ದೆ, ಸಮಾಜಗಳ ನಡುವೆ ಇರುವಂತ ಅಂತರ ಬಗ್ಗೆ, ಸಮಾಜದ ಮೇಲೆ ಅದ್ರಾಗ ಇರುವಂತ ವ್ಯತ್ಯಾಸಗಳ ಬಗ್ಗೆ, ಮೇಲ್ವರ್ಗ ಕೆಳವರ್ಗ ಅನ್ನುವಂಥದ್ದು, ಶ್ರೀಮಂತರು ಬಡವರು ಅನ್ನುವಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದನ್ನ ನಾವು ಗಮನ ಹರಿಸಿದ. ಇದು ಯಾವತ್ತಿನ ಶತಮಾನದಪ್ಪ ಅಂದ್ರ 15ನೇ ಶತಮಾನ, 16ನೇ ಶತಮಾನದಾಗ. ಅಂದ್ರ 12ನೇ ಶತಮಾನಕ್ಕೆಲ್ಲ ಬಸವಾದಿ ಶರಣರು ಬಂದು ಹೋಗ್ತಾರ. 15, 16ನೇ ಶತಮಾನಕ್ಕೆ ನಮ್ಮ ಭಕ್ತ ಕನಕದಾಸರ ಬರೋದನ್ನ ನಾವು ನೋಡ್ತೀವಿ. ಅವ್ರು ಬಂದ ಮೇಲೆ ಅಂದ್ರ 12ನೇ ಶತಮಾನದಿಂದ ಚಾಲು ಆಗಿದ್ದಂತ ಕೆಲಸ 15, 16ನೇ ಶತಮಾನಕ್ಕೂ ಇನ್ನ ಐತಿ ಅಂದ್ಮೇಲೆ 15, 16 ಶತಮಾನ ದಾಟಿ ಮತ್ತೆ ಎಲ್ಲಿ ಬಂದ್ ನಿಂತೀವಪ್ಪ ಅಂದ್ರ 21ನೇ ಶತಮಾನಕ್ಕೆ ಬಂದ್ರು ಸತ ಇವತ್ತು ಯಾವ ಚರ್ಚೆ ಮಾಡಕತ್ತೇವಿ ವೇದಿಕೆ ಮೇಲೆ ಅಂತಂದ್ರ ಜಾತಿ ಪದ್ಧತಿಗಳ ಬಗ್ಗೆ ಮಾತಾಡಕತ್ತೇವಿ.
ನಾವ್ ಹೆಂಗಿರ್ಬೇಕು ಬಗ್ಗೆ ಮಾತಾಡಕತ್ತೇವೆ, ಶ್ರೀಮಂತ ಬಡತನದ ಬಗ್ಗೆ ಮಾತಾಡಕತ್ತೀವಿ ಇವತ್ತಿಗೂ ಸತ. ಅದನ್ನ ನಾವು ಒಂದ್ ಸ್ವಲ್ಪ ಗಮನ ಹರಿಸಿದ್ದಾತಂದ್ರ ಸಮಾಜದ ಬಗ್ಗೆ ನಾವು ಏನ್ ಕಳಕಳಿ ಇರ್ಬೇಕು. ಹಂಗಾರೆ ಎಲ್ಲಾ ಸಮಾಜವನ್ನು ತಗೊಂಡೋಗ್ಬೇಕು ನಾವು. ಈ ವೇದಿಕೆ ಮೇಲೆ ಎಲ್ಲ ಉಪಸ್ಥಿತರಿರುವಂತ ಎಲ್ಲಾ ಅಧಿಕಾರಿ ವರ್ಗದವರಾಗಿರ್ಬೋದು ಅಥವಾ ಬೇರೆ ಬೇರೆ ಗೌರವಾನ್ವಿತ ಹಿರಿಯರಾಗಿರ್ಬೋದು, ಎಲ್ಲಾ ಸಮಾಜದವರು ಈ ವೇದಿಕೆ ಮೇಲೆ ಕುಂತಾರೆ ಇವತ್ತು. ನೀವು ನೋಡಿದ್ರೆ ಎಲ್ಲಾ ಸಮಾಜದವ್ರನ್ನ ಕರೆದು ನಾವು ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡೋದೈತಲ್ಲ, ಅದು ಬಹಳ ವಿಶೇಷವಾದಂತ ಕಾರ್ಯಕ್ರಮ. ಅದು ಅದನ್ನ ನಾವು ಈ ವೇದಿಕೆ ಮುಖಾಂತರವಾಗಿ ಒಂದು ಸಂದೇಶವನ್ನ ಕಳಿಸುವಂತ ಕೆಲಸ ಮಾಡೇವಿ. ಅದು ಏನಪ್ಪಾ ಅಂತಂದ್ರೆ ಎಲ್ಲಾ ಸಮಾಜವನ್ನ ನಾವು ಗೌರವದಿಂದ ಕಾಣ್ತೀವಿ ಅನ್ನುವಂಥದ್ದನ್ನ ಈ ವೇದಿಕೆ ಮುಖಾಂತರ ಮಾಡೀವಿ ಅಂತಂದ್ರೆ ತಪ್ಪಾಗಿಲ್ಲ. ಭಕ್ತ ಕನಕದಾಸರು ರಾಮಧಾನ್ಯ ಚರಿತ್ರೆ ಅಂತ ಬರೀತಾರೆ, ಬಹಳ ಮಂದಿ ಗೊತ್ತಿಲ್ಲ ಅಲ್ಲ. ರಾಮಧಾನ್ಯ ಚರಿತ್ರೆ ಅಂತಂದ್ರ ಅದೇನು ದೊಡ್ಡ ಇತಿಹಾಸವನ್ನು ಬರೀಲಿಲ್ಲ, ಒಂದೇ ಒಂದು ಸಣ್ಣ ಕಾವ್ಯವನ್ನ ರಚನೆ ಮಾಡಿ ಕೀರ್ತನೆಯನ್ನ ರಚನೆ ಮಾಡಿದಂಥವ್ರು. ಈಗಿನ ಸಿಗುವಂತ ವ್ಯತ್ಯಾಸ ಏನಪ್ಪಾ ಅಂದ್ರೆ ಶ್ರೀಮಂತರು ಬಡವರು ಅನ್ನೋಂಥ ವ್ಯತ್ಯಾಸಗಳು ಅದಾವಲ್ಲ. ಅದಕ್ಕೆ ಶ್ರೀಮಂತ ಅಂದ್ರೆ ಯಾರು? ಭಕ್ತ ಕನಕದಾಸರು ಹೇಳ್ತಾರೆ, ಶ್ರೀಮಂತ ಅಕ್ಕಿ ಇಡುವುದು, ಅದನ್ನ ಸ್ವಲ್ಪ ದಿನಗಳಾದ್ಮೇಲೆ ತಿಂಗಳಾದ್ಮೇಲೆ ಅದನ್ನ ತೆಗೆಯುವಂತ ಕೆಲಸ ಮಾಡ್ತಾರಂತ ನೋಡ್ತಾರಂತ ಅಕ್ಕಿ ಎಲ್ಲ ಕೊಳತ್ ಬಿಟ್ಟಿರ್ತೈತಂತ. ಅಕ್ಕಿ ಕೊಳತ ಮೇಲೆ ಇನ್ನು ರಾಗಿ ಏನಾಗೈತೆ ಅಂತ ನೋಡ್ಬೇಕಲ್ಲ, ಮತ್ತೆ ರಾಗಿನೂ ಹೋಗಿ ನೋಡ್ಕೊಳ್ಳುವಂತ ವ್ಯವಸ್ಥೆ ಮಾಡಿದ್ರಂತ ರಾಗಿ ತೆಗೆದು ನೋಡಿದ್ರಂತ ರಾಗಿ ಎಲ್ಲ ಬಹಳ ಚಲೋ ಇತ್ತು. ಅವಾಗ ಎಲ್ಲರೂ ಅಂದ್ರಂತ ರಾಗಿ ಚಲೋ ಐತಿ, ಅಕ್ಕಿ ಹಾಳಾತಲ್ಲ ಹಂಗ ಅಂತ ಹೇಳಿ ಚರ್ಚೆ ಮಾಡಿದ್ರ. ಭಕ್ತ ಕನಕದಾಸರು ಇದನ್ನ ಯಾಕೆ ಹೋಲ್ಸಿದ್ರಂದ್ರ, ಏನು ಶ್ರೀಮಂತಿಕೆ ಅನ್ನೋದೈತಲ್ಲ, ನಾವು ದೊಡ್ಡೋರು ಅಂತ ಏನ್ ಅನ್ಕೊಂತ ಅಡ್ಡಾಡ್ತೇವಿ ಮಾತಾಡ್ತೀವಲ್ಲ, ನಾವೆಲ್ಲ ಅಕ್ಕಿ ಇದ್ದಂಗ, ನಾವ್ ಯಾರಿಗೂ ಉಪಯೋಗಿಸ್ತಾರಲ್ಲ ಅಂತ. ಸಮಾಜಕ್ಕೂ ಒಳ್ಳೆಯವ್ರ ಆಗಂಗಿಲ್ಲ, ಯಾರಿಗಾರ ಮನುಷ್ಯನಿಗೂ ಒಳ್ಳೆಯವಾಗುವಂತವ್ರಲ್ಲ, ನಾವು ಆದಷ್ಟು ಜಲ್ದಿ ಕೊಳತು ಹೋಗುವಂತವ್ರು ಅನ್ನೋದಕ್ಕ ಅಕ್ಕಿಯನ್ನ ಉಪಯೋಗಿಸ್ಕೊಂಡ್ರು. ಇನ್ನು ರಾಗಿ ಏನೈತಲ್ಲ, ಬಡತನದ ಕಷ್ಟಪಟ್ಟು ತ್ರಾಸ ಪಟ್ಟು ಶ್ರಮ ಪಟ್ಟು ಹೊಲದಾಗ ದುಡಿದು ಹಗಲು ರಾತ್ರಿ ದುಡಿದು ತಮ್ಮ ಸ್ವಂತಿಕೆಯಿಂದ ನಿಂತು ಬದುಕ್ತಾರಲ್ಲ, ಅವರನ್ನ ರಾಗಿ ಅಂತ ಕರೆದ್ರು. ಸಮಾಜದ ಒಳಗೆ ಅವ್ರು ಬಡವರಾಗಿರ್ಬೋದು, ಅವ್ರ ಮನಸ್ಸು ಏನಪ್ಪಾ ಅಂದ್ರೆ ಅವ್ರಿಗೆ ಅಡ್ಡಾಡಕ್ಕ ಗಾಡಿಗಳು ಇರಕ್ಕಿಲ್ಲ, ದೊಡ್ಡ ದೊಡ್ಡ ಆಸ್ತಿಗಳು ಇರಕ್ಕಿಲ್ಲ, ಬಂಗ್ಲೆ ಮನೆಗಳು ಇರಕ್ಕಿಲ್ಲ. ಆದ್ರೆ ಅವ್ರ ಮನಸ್ಸು ಐತಲ್ಲ, ಅದು ಬಹಳ ಒಳ್ಳೆ ಮನಸ್ಸು ಇರೋದ್ರಿಂದ ಅವ್ರ ರಾಗಿ ಅಂತ ಹೋಲಿಸಿದ್ರು bhaktha kanakadasa. ಯಾರು ಒಬ್ರನ್ನೊಬ್ರು ಪ್ರೀತಿಯಿಂದ ಕಾಣ್ತಾರ, ಯಾರು ಒಬ್ರಿಗೆ ಒಳ್ಳೇದನ್ನು ಬಯಸ್ತಾರ, ಯಾರು ಒಬ್ರಿಗೆ ಒಳ್ಳೇದಾಗ್ಲಿ ಅಂತ ಕೆಲಸ ಮಾಡ್ತಾರಲ್ಲ, ಅವ್ರು ರಾಗಿ ಆಗಿರ್ತಾರ. ಯಾರಾದ್ರೂ ವಿರುದ್ಧ ನಡ್ಕೊಂತಾರ ಅವ್ರ ಅಕ್ಕಿ ಅನ್ನುವಂಥ ಮಾತನ್ನ ಭಕ್ತ ಕನಕದಾಸರು ತಮ್ಮ ಕೀರ್ತನೆ ಮುಖಾಂತರ ಹೇಳಿದ್ರು.
ಅವ್ರ ಸಂದೇಶ ಎಲ್ಲ ಹೆಂಗೆ ಇದ್ದು ಬೇ ಅವರು ಬರೀ ಯಾವ ರೀತಿ ಈ ಸಮಾಜವನ್ನ ತಿದ್ದಬೇಕು, ಈ ಸಮಾಜದಾಗ ಏನ್ ಅಂಕುಡೊಂಕುಗಳು ಅದಾವ, ಹೆಂಗ್ ಬದುಕ್ಬೇಕು ಈ ಜೀವನದಾಗ ಅನ್ನೋದಕ್ಕೆ ಕಲಿಸ್ಕೊಟ್ಟವ್ರು ಯಾರಂದ್ರ ಭಕ್ತ ಕನಕದಾಸರು.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.